ಹಾಯ್ ಫ್ರೆಂಡ್ಸ್, ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಎದ್ದು ನೋಡ್ತೀನಿ, ನೇಚರ್ ಅಂತೂ ಏನು ಸೂಪರಾಗಿತ್ತು ಅಂತ. ಆವಾಗ ನಾನು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಕೈಗೆ ಮೊಬೈಲ್ ಎತ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಮುರುಡೇಶ್ವರ ಎಕ್ಸ್ಪ್ರೆಸ್ ಅಂತೆ. ಬೆಂಗಳೂರು ಟು ಮುರುಡೇಶ್ವರ ಹೋಗೋದು. ನೈಟು ಬೆಂಗಳೂರು 8:30ಗೆ ಏನೋ ಬಿಟ್ನಂತೆ. ಮೈಸೂರು 11:45ಗೆ ಬಂದು ರೀಚ್ ಆಯಿತು. ಅಲ್ಲಿಂದ ನಮ್ಮ ಟ್ರಾವೆಲ್ ಶುರು ಆಗುತ್ತೆ. ನಾವು ಮಂಗ್ಳೂರ್ಗೆ ಹೋಗೋ ಪ್ಲ್ಯಾನಲ್ಲಿ ಈ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್. ನನ್ನ ಮಗಳನ್ನ ಮೂಡುಬಿದ್ರೆಗೆ ಬಿಡೋಕ್ಕೋಸ್ಕರ ಮಂಗಳೂರಲ್ಲಿ ಇಳಿದ್ಬಿಟ್ಟು ಕ್ಯಾಬ್ ಬುಕ್ ಮಾಡ್ಕೊಂಡು ಮೂಡುಬಿದ್ರೆಗೆ ನನ್ನ ಮಗಳನ್ನ ಡ್ರಾಪ್ ಮಾಡಿ, ಆ ನಂತರ ಅವಳದು ಸೆಕೆಂಡ್ PUCದು ಅಡ್ಮಿಷನ್ ಎಲ್ಲ ಇರುತ್ತೆ, ಅದೆಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು ನೈಟು ಸಂಜೆ 6:30ಗೆ ತಿರ್ಗಾ ಮಂಗ್ಳೂರಿಗೆ ಬಂದು ಇದೇ ಟ್ರೈನ ಕ್ಯಾಚ್ ಮಾಡ್ಕೊಂಡು ಮೈಸೂರಿಗೆ ಬರ್ತೀವಿ. ಇಷ್ಟು ನಮ್ಮದು ಇಡೀ ಟ್ರಾವೆಲ್ ಜರ್ನಿ ಐತೆ. ಅದು ನಿಮ್ಮ ಮುಂದೆ ಇವತ್ತು ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೊಂದು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್. ನೋಡಿ ಈಗ ನೇಚರ್ ಎಷ್ಟು ಚೆನ್ನಾಗೈತೆ, ಅದ್ರ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೇಚರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ನೇಚರ್ ನೋಡ್ತಾ ಇರೋಕ್ಕಾಗ ಹೋಗ್ತಿದ್ದು. ಈ ಥರ ಡಾರ್ಕ್ನೆಸ್ ಇರೋದು ಸುರಂಗದಲ್ಲಿ ಟ್ರಾವೆಲ್ ಮಾಡ್ತಾರೆ. ಈ ಥರ ತುಂಬ ಸುರಂಗಗಳು ಸಿಗ್ತಾ ಇರ್ತವೆ ಫ್ರೆಂಡ್ಸ್. ಉದ್ದಕ್ಕೂ ಏಕನು ಸ್ವಲ್ಪ ಸುರಂಗ, ಸ್ವಲ್ಪ ಫಾರೆಸ್ಟು, ಇದೇ ಥರ ಟ್ರಾವೆಲ್ ಮಾಡ್ತಾ ಇದೇ ಸುರಂಗದಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು ನಾವು ಟ್ರೈನಲ್ಲಿ. ನೋಡಿ ಆಗಲೇ ಬಂತು. ಈ ಥರ ತುಂಬ ಸುರಂಗಗಳ ಮಧ್ಯದಲ್ಲೇ ನಾವು ನೇಚರ್ ಮಧ್ಯದಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಈ ನೇಚರ್ ನೋಡೋದಕ್ಕೆ ತುಂಬಾ ಚೆನ್ನಾಗೈತೆ. ಮಾರ್ನಿಂಗ್ ಕಣ್ಣು ಬಿಡ್ತಿದ್ದಂಗೆ ನೇಚರ್ ನೋಡ್ಬಿಟ್ಟು ವಾವ್ ಅಂತ ಅನ್ನಿಸ್ತು ಫ್ರೆಂಡ್ಸ್ ನನಗೆ. ನೇಚರ್ ಮತ್ತು ಈ ಥರ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ಅಂತಂದರೆ ತುಂಬ ಇಷ್ಟ. ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ಒಂದು ಸ್ವಲ್ಪ ಕಷ್ಟ. ನನ್ನ ಮಗಳನ್ನು ಲಾಸ್ಟ್ ಟೈಮ್ ಕಾರಲ್ಲೇ ಬಂದ್ರೂ ಅಪ್ಪ ನಂಗೆ ಸಾಕಾಯ್ತು ಟ್ರಾವೆಲ್ ಮಾಡಿ, ನಾನು ಟ್ರೈನಲ್ಲಿ ಹೋಗಬೇಕು, ಈ ಕಡೆಯಿಂದ ಹೋಗ್ತಾ ಟ್ರೈನು ನಾನು ಕರ್ಕೊಂಡೋಗಿ ಅಂದ್ಲು. ಹಂಗಾಗಿ ಟ್ರೈನಿಗೆ ಕರ್ಕೊಂಡೋಗ್ತಾಯಿದ್ದೆ.
ಮಳೆ ಬರ್ತಾ ಐತೆ ಫ್ರೆಂಡ್ಸ್ ಇವಾಗ. ಈ ಸ್ಟಾಪಲ್ಲಿ ಗೂಡ್ಸ್ ಟ್ರೈನ್ ಹೋಗ್ತಾ ಇದೆ, ನೋಡ್ಬೋದು. ಇದು ಯಾವ ಊರು ಅಂತ ನಿಮಗೆ ಗೊತ್ತಲ್ಲ. ಇದು ಯಾವ ಊರು ಬಂದು? ಸುಬ್ರಹ್ಮಣ್ಯ ಟ್ರೈನ್ ಫ್ರೆಂಡ್ ಇದು. ಸುಬ್ರಹ್ಮಣ್ಯದಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ ಇಲ್ಲಿ. ಇದು ಸುಬ್ರಹ್ಮಣ್ಯ ಸ್ಟಾಪ್ ಅಂತೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ನೋಡಿ ಫ್ರೆಂಡ್ಸ್, ಈ ಥರ. ಸುಬ್ರಹ್ಮಣ್ಯದಿಂದ ಹೊರಡ್ತೈತೆ ಟ್ರೈನು. ಒಂದು ಕಾಲು ಗಂಟೆ ಏನೋ ಸ್ಟಾಪ್ ಕೊಟ್ಟಿದ್ರು ಅಲ್ಲಿ. ಇಲ್ಲೇ ಸ್ಟಾಪ್ ಕೊಟ್ಟಿದ್ರು. ಸುಬ್ರಹ್ಮಣ್ಯದ ಕಡೆಯಿಂದ ಮಂಗಳೂರಿಗೆ 8:30ಗೆಲ್ಲ ಹೋಗ್ತಾನಂತೆ. ಫಾಗ್ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಮಾರ್ನಿಂಗ್ ವ್ಯೂ ಬಂದು ಈ ಥರ ಇದೆ. ನೇಚರ್ ನೋಡ್ತಾರೆ. ನನ್ನ ಹಸ್ಬೆಂಡ್ ಕೂತಿರೋ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆಯವ್ರು ಕೂತಿದ್ದಾರೆ. ಯಾವ ಊರು ಇದು? ಅಷ್ಟೊಂದು ಟ್ರಾವೆಲ್ ಮಾಡಿದ್ದೀನಿ ಅಂತೀರಿ ಟ್ರೈನಲ್ಲಿ ಇದರಲ್ಲಿ. ಆ ಹೊಳೆ ಹೋಯ್ತಲ್ಲ ಯಾವುದು?
ತೆರೆ ಪೋಯ, ತೆರೆ ಪೋಯ.
ಟ್ರೈನ್ ಎಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ
ಹಿಂದ್ಗಡೆಯಿಂದ ಹೋದ್ರೆ ಎಲ್ಲೆಲ್ಲಿ ಹೋಯ್ತು ಎಲ್ಲೆಲ್ಲಿ ಹೋಯ್ತು ಅಂತ ನೋಡ್ಕೊಂಡು ಹೋಗ್ಬೋದು ಹಂಗೆ.
ಸ್ಟೇಷನ್.
ಬಂಟ್ವಾಳ ಸ್ಟೇಷನ್ ಅಂತೆ ಇದು. ಟ್ರೈನ್ ಇಂಜಿನ್ ಅಂತೆ ಫ್ರೆಂಡ್ಸ್. ಮೂರು ಟ್ರೈನ್ ಇಂಜಿನ್ ಐತೆ ಇಲ್ಲಿ.
ಬಂಟ್ವಾಳದ ರೈಲ್ವೆ ಸ್ಟೇಷನಲ್ಲಿ ವಿಸಿಡಮ್ ಟ್ರೈನ್ ಹೋಯ್ತದೆ.
ಯಾವ್ದು?
Wisdom train seat rotate ಇದೆ. ವಿಸ್ಡಮ್ ಟ್ರೈನ್ 1700 ರೂಪಾಯಿ ಟಿಕೆಟ್.
1700 ರೂಪಾಯಿ ಟಿಕೆಟ್ ಅಂತೆ ಈ ಟ್ರೈನ್ದು. ಓಕೆ, ಪಿಂಕ್ ಪಿಂಕ್ ಫ್ಲವರ್, ಇಲ್ಲೂ ರೆಡ್ ರೆಡ್ ಫ್ಲವರ್ ನೋಡಿ ಫ್ರೆಂಡ್ಸ್.
ಮಂಗಳೂರು ರೈಲ್ವೆ ಸ್ಟೇಷನ್ ಬಂತು, ನಾವು ಇಳ್ಕೊತಾ ಇದ್ದೀವಿ ಇವಾಗ.
ಕೊಡಿಯೋದು ನಂಗೆ. ಈಗ ಮಂಗ್ಳೂರ್ಗೆ ಬಂದು ಇಳಿದ್ವಿ ಫ್ರೆಂಡ್ಸ್. ಈಗ ಟೈಮ್ ಎಷ್ಟಾಗತ್ತೆ ಅಂದರೆ 9:04ಗೆ ಬಂದು ಇಳಿದ್ವಿ ಫ್ರೆಂಡ್ಸ್. ನೋಡಿ, ನಾವು ಬಂದಿದ್ದು ಟ್ರೈನ್ ಈ ಥರ ಇದೆ. ರಾತ್ರಿ ಟ್ರೈನ್ ಹೆಂಗಿತ್ತು ಅನ್ನೋದು ಗೊತ್ತಿರಲಿಲ್ಲ, ಕತ್ಲೆ ಅಲ್ವಾ, ಏನು ಕಾಣಿಸ್ತಿರ್ಲಿಲ್ಲ. ನೋಡಿ, ಈ ಥರ ಇತ್ತು ನಾವು ಟ್ರೈನ್ ಬಂದಿದ್ದು. ಮಂಗಳೂರು ರೈಲ್ವೆ ಸ್ಟೇಷನ್ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಟ್ರೈನ್ ಮೇಲೆ ಬರೆದಿದ್ದಾರೆ ಬೆಂಗಳೂರು ಟು ಮುರುಡೇಶ್ವರ ಅಂತ. ನೋಡಿ ಫ್ರೆಂಡ್ಸ್, ಮಂಗಳೂರು ರೈಲ್ವೆ ಸ್ಟೇಷನ್ ಬಂದು ಈ ಥರ ಇದೆ.
ಇದ್ದಕ್ಕಿದ್ದಂಗೆ ಮಳೆ ಸುರಿತೈತೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ ಬರ್ತೈತೆ.
ಫುಲ್ ಮಳೆ.
ಮೂಡ್ಬಿದ್ರೆ ಕಡೆಗೆ ಹೊರಟಿದ್ದೀವಿ.
ಇಲ್ಲಿಂದ ಬಸ್ ಉಪಯೋಗ.
ವೈಬ್ರೇಟ್. ಮೂಡುಬಿದ್ರೆ.
ಆ ಕಡೆಯಿಂದ ಅದು ಮಂಗಳೂರು ಮುರುಡೇಶ್ವರ ರಿಟರ್ನ್ ಎಷ್ಟು, 6:30ಗೆ ಬರೋದು ಇಲ್ಲಿ?
ಹೌದು. ಮಂಗಳೂರು.
ಇಲ್ಲಿ ಫೇಮಸ್ ಆದ ಮೀನು ಹೋಟೆಲ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಮಚ್ಲಿ ಉಂಟು, ಮತ್ತೆ KSRTC ಹತ್ತಿರ ಇದುಂಟು, ತಿಮ್ಮಪ್ಪ ಹೋಟೆಲ್.
ತಿಮ್ಮಪ್ಪ ಹೋಟೆಲ್.
ಅವನು ಕೂಡ ಹಾಗೆ ಹೋದ ಸಾರಿ ಇದು ತಪ್ಪಲ್ಲ, ಅವನು ಕೂಡ ಹಾಗೆ.
ಮೂಡ್ಬಿದ್ರೆಗೆ ಬಂದ್ವಿ. ಈ ಸರ್ಕಲಲ್ಲೇ ಫ್ರೆಂಡ್ಸ್ ಜಾಸ್ತಿ ಶಾಪಿಂಗ್ ಎಲ್ಲ ಮಾಡಿಸೋದು, ಮಕ್ಕಳನ್ನೆಲ್ಲ ಕರ್ಕೊಬರೋದು. ನನ್ನ ಮಗಳಿಗೂ ನೋಟ್ಬುಕ್ ಬೇಕಂತ ಅಂದ್ಲು, ಅದಕ್ಕೆ ಇಲ್ಲಿ ಕರ್ಕೊ ಹೋಗ್ತಾ ಇದ್ವಿ ಬುಕ್ ಸ್ಟೋರ್ಗೆ.
ಎಷ್ಟಾಗುತ್ತೆ?
ಇನ್ನೇನ್ ತಗೋಬೇಕೆ? ಏ, ಹಣ್ಣೇನು ತಗೋಬೇಕಲ್ಲ.
ಇಲ್ಲ ಇಲ್ಲ, ಹಾಸ್ಟೆಲ್.
Hostel, hostel.
Hostel luggage ಇದೆ.
ಲಗೇಜ್ ಇದೆ.
हाँ, लगेज है, उसको छोड़ देंगे, छोड़ के आने का। हाँ, वापस आएगा।
पार्किंग नहीं ना, फुल हो गया।
हम छोड़ के आता हूँ।
ಎಷ್ಟೊಂದು ವೆಹಿಕಲ್ ಬಂದೈತೆ ಇಂದು. ಎಲ್ಲ ಈಗಲೇ ಬಂದ್ಬಿಟ್ಟವ್ರ ಇದು ಇಂದು.
ನ್ಯೂ ಅಡ್ಮಿಷನು, ಆಮೇಲೆ ಈಗಲೇ ಬರ್ತಾವ್ರೆ. ಇಲ್ಲೆಲ್ಲ ಮಾಡ್ತಾವ್ರೆ.
ಇದು
ಆಗ್ತದ.
ಬಿಲ್ಡಿಂಗ್ ಆಗೈತೆ ಹೊಸದು, ಹೇಳಿಲ್ವಾ? ಕಾಲೇಜ್ ಓಪನ್ ಆಗೈತೆ. ಇದು ಲಾಂಗ್ ಟರ್ಮ್ ಅವ್ರಿಗೆ ಕಾಲೇಜ್. ಇದು ನಾವಿದ್ದಾಗ್ಲೇ ಹೋಮ ಮಾಡ್ಸಿದ್ರು.
ಏನೇನೋ ಮಾಡಾಕ್ಬಿಟ್ಟಾರೆ ಇಂದು ಎಲ್ಲನೂ. ಎಲ್ಲ ಚೇಂಜ್ ಮಾಡಾಕ್ಬಿಟ್ಟಿವಿ.
ಏನ್ ಮಾಡವ್ರೆ? ಓಯ್, ಅಲ್ಲಿ ಹೋಮ ಮಾಡ್ಸವ್ರೆ.
ಎಲ್ಲ ಆಗಿ ಹೋಗಿದಾರೆ.
ನಮಗ್ ಮಾತ್ರ ಕಟ್ಟಡ ಯಾವ್ದೋ ತಕೊಂಡ ಕೊಟ್ಟವ್ರೆ ಹಾಸ್ಟೆಲ್. ಇಲ್ಲ ಇಲ್ಲ.
ನನ್ನ ಮಗಳು ಹಾಸ್ಟೆಲ್ ಇದೆ.
ಮೇಂಟೈನ್ ಮಾಡ್ತಾ ಬರ್ತೀನಿ.
ನೀವು ವೈಬ್ರೆಂಟ್ ಕಾಲೇಜ್ ಒಳಗಡೆ ಈ ಥರ ಇದೆ. ಫಸ್ಟ್ PUC ಮತ್ತು ಸೆಕೆಂಡ್ PUCದು ಅಡ್ಮಿಷನ್ ಪ್ರೊಸೀಜರ್ ನಡೀತೈತೆ ಈಗ. ಎಲ್ಲ ಪ್ರೊಸೀಜರ್ನು ಮುಗಿಸ್ಕೊಂಡು ನನ್ನ ಮಗಳನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದೆ. ಮಚ್ಲಿ ಹೋಟೆಲ್ಗೆ ಊಟ ಮಾಡೋಣ ಅಂತ ಹೋದ್ವಿ. 4 ಓ ಕ್ಲಾಕ್ಗೆ ಕ್ಲೋಸ್ ಅಂತೆ. ಹಂಗಾಗಿ ಬೇರೆ ಹೋಟೆಲ್ಗೆ ಬಂದು ಊಟ ಮಾಡ್ತೀವಿ. ರಿಟರ್ನ್ ನಾವು ರೈಲ್ವೆ ಸ್ಟೇಷನ್ ಬಂದಾಗ ವಂದೇ ಭಾರತ್ ರೈಲ್ ನಿಂತಿತ್ತು. ನೋಡ್ಬೋದು, ಈ ಥರ ಇತ್ತು.
ಪ್ಲ್ಯಾಟ್ಫಾರಮ್ 1ಕ್ಕೆ 6:30ಗೆ ಬರುತ್ತಂತೆ ಮುರುಡೇಶ್ವರ ಎಕ್ಸ್ಪ್ರೆಸ್ಸು. ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ ಫ್ರೆಂಡ್ಸ್.
Mangaluru Central Thiruvananthapuram Malabar Express platform क्रमांक
ನೋಡ್ಬೋದು, ನಮ್ಮ ಟ್ರೈನ್ ಬಂತು. 6:10ಗೆಲ್ಲ ಬಂದೈತೆ ಟ್ರೈನು. ಈಗ ಹತ್ತಾ ಇದ್ದೀವಿ. ಮಾರ್ನಿಂಗ್ 3 ಓ ಕ್ಲಾಕ್ಗೆ ರೀಚ್ ಆಗುತ್ತಂತೆ ಮೈಸೂರಿಗೆ ಫ್ರೆಂಡ್ಸ್. ಅಂದರೆ S4 ಅಂತ ಹುಡುಕ್ತಾ ಇದ್ದೀವಿ. ನಂದು ಯಾವುದು ಸೀಟ್ ನಂಬರು?
67 67.
ಬಂದು ಸೀಟಲ್ಲಿ ಕೂತಿದ್ದೀವಿ ಫ್ರೆಂಡ್ಸ್. ಇನ್ನೊಂದು ಕಾಲು ಗಂಟೆಗೆಲ್ಲ ಹೊರಡುತ್ತೆ ಅನಿಸುತ್ತೆ ಟ್ರೈನ್. ಇವಾಗ ಬಂದಿದೆ ಅಲ್ವಾ, ಪ್ಯಾಸೆಂಜರ್ ಎಲ್ಲ ಹತ್ಕೋಬೇಕಲ್ಲ. ನೋಡೋಣ ಎಷ್ಟು ಹೊತ್ತಿಗೆ ಹೊರಡುತ್ತೆ ಅಂತ ಹೇಳ್ತೀನಿ. ಟ್ರೈನು 6:35 ಕರೆಕ್ಟಾಗಿ ಹೊರಡ್ತೈತೆ ಫ್ರೆಂಡ್.
ಬಂದು ಸೇರಿದೆ. यात्रीगण कृपया ध्यान।
ಈಗ ಟೈಮು 3:30 ಆಗೈತೆ. ಮೈಸೂರಿಗೆ ಬಂದು ರೀಚ್ ಆದ್ವಿ. ಟ್ರೈನಿಂದ ವೆಕೇಟ್ ಆಗ್ತಾಯಿದ್ದೀವಿ. ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಕೆಲವೇ ಕೆಲವೇ ಮಂದಿ ಇದ್ದಾರೆ. ಟೈಮು 3 ಗಂಟೆ ಆಗೈತೆ. ಟೈಮು 3:25 ಫ್ರೆಂಡ್ಸ್. ರೈಲ್ವೆ ಸ್ಟೇಷನಲ್ಲಿ ತುಂಬ ಜನ ಇರ್ತಾರೆ. ನಮ್ಮ ಯಜಮಾನ್ರು ನೋಡೋಣ. ಇದು ಮೈಸೂರು ರೈಲ್ವೆ ಸ್ಟೇಷನ್ನು. ಈ ಥರ ಇದೆ. ಗುಡ್ ಮಾರ್ನಿಂಗ್ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಯಾರು ಜನವೇ ಇಲ್ವಲ್ರಿ.